ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಗೊಂಜಾಳ ರೊಟ್ಟಿ ಮಾಡೀವ್ರಿ. ಗೊಂಜಾಳ ನಮ್ಮ ಕಡೆ ಈ ಕಡೆ ಅಂತರೂ ಗೊಂಜಾಳ ರೊಟ್ಟಿ ಅತ್ತಾರ್ರಿ, ನಿಮ್ಮ ಕಡೆ ಆ ಕಡೆ ಮೆಕ್ಕಿ ತೆನಿ ಅತ್ತಾರಲ್ರಿ. ಆ ಮೆಕ್ಕಿ ತೆನಿಲೇ ರೊಟ್ಟಿ ಮಾಡೀವ್ರಿ ನಾವು ಇವತ್ತು. ನೋಡ್ರಿ, ಇಲ್ಲಿ ಹಿಟ್ಟು ಚಾನಸ್ಕೊಳಕತ್ತೀವಿ ನೋಡ್ರಿ. ಇವತ್ತರನ್ನ ಬೀಸ್ಕೊಂಬರ್ಬೇಕಾದ್ರೆ ಗೊಂಜಾಳ ಅಷ್ಟ ಬೀಸ್ಬಾರ್ದ್ರಿ, ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಾಕ್ಬೇಕ್ರಿ. ಅಕ್ಕಿ ಹಾಕಿದ್ರೆ ರೊಟ್ಟಿ ಭಾರಿ ಚಲೋ ಆಕ್ಕವ್ರಿ ಇವು. ನೋಡ್ರಿ, ಈಗ ಈ ರೀತಿ ತೆಗ್ಗ ಮಾಡ್ಕೊಂಡಿವ್ರಿ. ಇದಕ್ಕೆ ಇಲ್ಲೇ ಉಪ್ಪು ಹಾಕ್ಕೊಂಡಿವ್ರಿ ನಾವು. ಅಲ್ಲಿ ನೀರ ನೋಡ್ರಿ ಹೆಸರು ಬಂದವು, ಕಳ ಕಳ ಕುದಿಯಾಕತ್ಯಾವು. ಆ ನೀರು ತಂದು ಇಲ್ಲೇ ಹಿಟ್ಟಿಗೆ ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಅಂದ್ರೆ ಗೊಂಜಾಳ ಭಾಳ ಜಿಗಟಿರ್ತೈತ್ರಿ ಅದು. ಒಂದು ಸ್ವಲ್ಪ ಅಕ್ಕಿ ಹಾಕಿದೀವಿ ಅಂದ್ರೆ ಜಿಗಟ ಕಡಿಮೆ ಆಕತ್ರಿ, ರೊಟ್ಟಿ ಭಾರಿ ಬೆಸ್ಟ್ ಆಕ್ಕವು, ಅಗ್ದಿ ಚಲೋ ಆಕ್ಕವ್ರಿ. ನೋಡ್ರಿ, ಈಗ ಈ ರೀತಿ ಒಣ ಹಿಟ್ಟು ಹಾಕಿ ಚಮಚೆ ಮೇಗಿಂದ ತಕ್ಕೋಬೇಕ್ರಿ. ತಕ್ಕೊಂಡು ಕೇಸಿಂದ ಈ ರೀತಿ ಅಲ್ಲಿದನ ಹೊಸ ಒಣ ಹಿಟ್ಟು ಹಾಕಿ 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 ಎಲ್ಲ ಹದ ಮಾಡ್ಕೋದ್ರಿ ಅದನ್ನ ಫಸ್ಟ. ನೋಡ್ರಿ, ಈಗ ಭಾಳ ಬಿಸಿ ಇರ್ತೈತ್ರಲ್ಲ, ಅದಕ್ಕೆ ಈ ರೀತಿ ಕೈಲಿ ಕೈಲಿ ತೊಗೊಂಡು ನೀರು ಹಾಕ್ಕೊಂಡು ನಾದಾಕ ಚಾಲು ಮಾಡೋದ್ರಿ. ಯಾವುದೋ ಆಗಲಿ ಹಿಟ್ಟು ನಾದು ಮುಂದೆ ನಾವು ಎಷ್ಟು ಹಿಟ್ಟು ನಾತೀವ್ರಲ್ಲ ಅಷ್ಟು ರೊಟ್ಟಿ ರುಚಿ ಆಕ್ಕವ್ರಿ. ಮತ್ತು ಅಗ್ದಿ ಮಿದು ಇಟ್ಕೊಂಡು ಬಡದ್ರೆ ರೊಟ್ಟಿ ಜಲ್ದಿನ ಕಟ್ ಆಕ್ಕವ್ರಿ, ಮರುದಿವ್ಸ ಉಳಿದ್ರು ಸಹಿತ. ಒಂದು ಸ್ವಲ್ಪ ನಾವು ಗಟ್ಟಿ ಇಟ್ಕೊಂಡು ಬಡ್ದೀವಿ ಅಂತ ತಿಳ್ಕೊರಿ, ರೊಟ್ಟಿ ಅಂತೂ ಭಾರಿ ಬೆಸ್ಟ್ ಆಕ್ಕವು. ನೋಡ್ರಿ, ಈಗ ಇಲ್ಲಿ ಹಿಟ್ಟು ನಾದ್ಕೊಂದೀವಿ ನೋಡ್ರಿ ಇದನ್ನು ಗೊಂಜೆ ಹಿಟ್ಟಿಂದ. ಇಲ್ಲಿ ಒಂದ ಹನಿ ಎಣ್ಣೆ ಹಚ್ಚಿ ಈ ರೀತಿ ಒಂದು ಕಾಟನ್ ಬಟ್ಟೆಲಿ ಒರೆಸಿಬಿಡುದ್ರಿ ತೆಮಿಗೆ. ನೋಡ್ರಿ, ಈಗ ಈ ರೀತಿ ಉಳ್ಳಿ ಮಾಡ್ಕೊಳಕತ್ತೀವಿ ನೋಡ್ರಿ ನಾವು. ನೋಡ್ರಿ, ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ಇವು ಮೆಕ್ಕಿ ತೆನಿವು ಖಡಕ್ ರೊಟ್ಟಿ ಮಾಡಿ ತೋರ್ಸಿವ್ರಿ. ನೋಡ್ರಿ, ಈ ರೀತಿ ಬಡಿಬೇಕ್ರಿ. ನೋಡ್ರಿ, ಇಷ್ಟು ಹಿಂಗೆ ಕೈಗೆ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ರೀತಿ ಬಡ್ದೀವಿ ಅಂದ್ರೆ ರೊಟ್ಟಿ ಅಂತೂ ಭಾರಿ ಬೆಸ್ಟ್ ಆಕ್ಕವ್ರಿ.
ನೋಡ್ರಿ, ಗೊಂಜಾಳ ಅಷ್ಟ ಬೀಸ್ತಂದ್ರೆ ಒಂದು ಸ್ವಲ್ಪ ಹಿಟ್ಟು ದಮ್ ಆಕತ್ರಿ, ದಪ್ಪ ಆಕತಿ ಮತ್ತು ಜಿಗಟ ಭಾಳ ಆಕತ್ರಿ ಅದು. ಈ ರೀತಿ ಒಂದು ಸ್ವಲ್ಪ ಅಕ್ಕಿ ಹಾಕಿ ಬೀಸಿದೀವಿ ಅಂದ್ರೆ ರೊಟ್ಟಿ ಈಗ ನಾವು ತೋರ್ಸಾಕತ್ತೀವಿ ನೋಡ್ರಿ, ಈ ರೀತಿ ಚಲೋ ಆಕ್ಕಾವ್ರಿ. ನೋಡ್ರಿ, ಇಲ್ಲಿ ತೆವಿ ಕಾದೈತಿ, ತೆವಿಗೆ ತಂದು ಮಾಡಿದಂಥ ರೊಟ್ಟಿ ಹಾಕಿದೀವು. ಇಲ್ಲಿ ಒಂದು ಕಾಟನ್ ಬಟ್ಟೆ ನೀರೊಳಗೆ ಎದ್ದೆ ಈ ರೀತಿ ಬಿಡ್ಲಾರ್ದ ಚಲೋ ತಂಗಿ ಎಲ್ಲಿ ಒಂದು ಸ್ವಲ್ಪ ಉಳಿಲಾರ್ದಂಗೆ ನೀರು ಹಚ್ಕೋಬೇಕ್ರಿ. ನೋಡ್ರಿ, ಈಗ ತಿರಿ ಹಾಕಿದೀವಿ ಇಲ್ಲಿ. ನೋಡ್ರಿ, ಸೇಮ್ ಜೋಳದ ರೊಟ್ಟಿ ಯಾವ ರೀತಿ ಹೊಟ್ಟೆ ಉಬ್ಬಿ ಬರ್ತಾವ್ರಲ್ಲೇ ಬುರು ಬುರು ಪುರೇದ್ಗತೆ, ಅದ ರೀತಿನ ಇವು ಗೊಂಜಾಳ ರೊಟ್ಟಿ ಹೊಟ್ಟೆ ಉಬ್ಬಿ ಬಂದವ್ರಿ. ನೋಡ್ರಿ, ಒಂದು ಸ್ವಲ್ಪ ಈ ರೀತಿ ಇಷ್ಟು ಮಾಡಿಬಿಟ್ರೆ ಸಾಕ್ರಿ ತಿರುವಿ ಹಾಕಿದ್ದಿಂದ. ನೋಡ್ರಿ, ಇಲ್ಲೇ ಈಗ ಎರಡನೇದು ಮಾಡಾಕತ್ತಿದೀವಿ ನೋಡ್ರಿ. ಮತ್ತೆ Ammana aduge ಚಾನಲ್ದಾಗ ಜೋಳದ ರೊಟ್ಟಿ ಹಾಕಿವ್ರಿ, ಮತ್ತು ಗೊಂಜಾಳದ ಇವು ಮೆಕ್ಕಿ ತೆನಿವೂ ಹಾಕಿವ್ರಿ, ಸಜ್ಜಿ ಹಿಟ್ಟಿನ ರೊಟ್ಟಿನೂ ಮಾಡಿದೀವಿ ರೀ. ಹಿಂಗೆ ಲಟ್ಟಿಸು ಮಾಡೀವಿ, ಬಡ್ದು ಮಾಡೀವಿ, ಎಲ್ಲ ಥರ ಮಾಡೀವ್ರಿ. ಒಂದು ಸಲ ಹೋಗಿ ನೋಡಿ ಬರ್ರಿ ಹೆಂಗಾಗ್ಯಾವ ಅನ್ನೋದು ಮಾಡ್ಕೊಂಡು ಕೇಸಿಂದ ನಮ್ಮ ಕಮೆಂಟ್ನ್ಯಾಗ ತಿಳಿಸ್ರಿ, ಕರೆಕ್ಟ್ ಆಗ್ಯಾವಿಲ್ಲೋ. ಇದನ್ನಂತರೂ ನೀರು ಹಾಕೋದೋತಿ ಎಷ್ಟು ಹಾಕಿದೀವಿ ಅನ್ನೋದು ನಾವು ಪ್ರಮಾಣ ಹೇಳಿಲ್ಲ ರೀ. ಒಟ್ಟು ಅಜ್ಮಸ್ ತೊಗೊಂಡದೀವು. ಜೋಳದ ಹಿಟ್ಟಿಗಾಗಲಿ ಸಜ್ಜಿ ಹಿಟ್ಟಿಗಾಗಲಿ ಪ್ರಮಾಣ ತೋರ್ಸಿವ್ರಿ ನಾವು ಎಷ್ಟು ಹಾಕ್ಬೇಕು ಅನ್ನೋದು. ನೋಡ್ರಿ, ಈಗ ಎರಡನೇದೂ ರೆಡಿ ಆಗೈತಿ. ಮತ್ತು ಅದನ್ನೂ ತಂದು ತೆವಿಗೆ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಅದಕ್ಕೂ ನೀರು ಹಚ್ಚಿದೀವು, ತಿರುವಿ ಹಾಕ್ತೀವಿ ನೋಡ್ರಿ. ಇನ್ನು ಇಷ್ಟಾತಂದ್ರೆ ಮುಗೀತ್ರಿ. ಒಂದು ಎರಡು ನಿಮಿಷ ಬಿಟ್ಟು ಕೇಸಿಂದ ಮತ್ತು ತಿರುವಿ ಉಗಿದು ಬಿಡುದ್ರಿ. ಏನೊಂದು ಅದಕ್ಕೇನೋ ಒಂದು ಬಟ್ಟೆ ಸಹಿತ ಬೇಡ್ರಿ. ಹಿಂಗೆ ಒಂದು ಸ್ವಲ್ಪ ಒತ್ತದಕ್ಕೆ ರೊಟ್ಟಿ ಒಬ್ಬೊಬ್ಬರು ಬಟ್ಟೆ ತೊಗೊಂಡು ಒತ್ತಾರ್ರಿ. ನಾವಂತರೂ ಎಲ್ಲಿ ಬಟ್ಟೆ ಯಾರ ರೊಟ್ಟಿ ಒಳಗೂ ಬಟ್ಟೆ ತೊಗೊಂಡು ಒತ್ತಿಲ್ರಿ. ನಾ Ammana aduge ಚಾನಲ್ದಾಗ ಹೋಗಿ ನೋಡಿ ಬರ್ಬೇಕಾರ ರೊಟ್ಟಿ ಮಾಡೋ ಮುಂದೆ ಕಂಪಲ್ಸರಿ ತಿರಿ ಉಗಿದ್ರೆ ಸಾಕ್ರಿ, ರೊಟ್ಟಿ ತಾವಾಗೆ ಹೊಟ್ಟೆ ಉಬ್ಬಿ ಬಂದವು. ನೋಡ್ರಿ, ಈಗ ಎರಡನೇದನ್ನು ರೆಡಿ ಆಯ್ತು. ಮಾಡಿದಂಥ ರೊಟ್ಟಿ ಎಲ್ಲ ತಂದು ಇಲ್ಲಿ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಇಷ್ಟುಕೊಂಡ ರೊಟ್ಟಿ ಆಗ್ಯಾವ್ರಿ. ಯಾವ ರೀತಿ ಮಿದು ಆಗ್ಯಾವ ನೋಡ್ರಿ ಇವು. ಸೇಮ್ ಜೋಳದ ರೊಟ್ಟಿ ಹೆಂಗೆ ಮಿದು ಆಕ್ಕಾವ್ರಲೆ ಅದ ಸೇಮನ ಆಗ್ಯಾವ್ರಿ. ಇಷ್ಟುಕೊಂಡ ಆಗ್ಯಾವ್ರಿ ಇವು ರೊಟ್ಟಿ. ನೋಡ್ರಿ, ಇದು ಗೊಂಜಾಳ ಹಿಟ್ಟಿನ ರೊಟ್ಟಿದು ಮಾಡಿದಂಥ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ.